ಮಠ ಮಂದಿರಗಳು ಧರ್ಮ, ನ್ಯಾಯ, ನೀತಿ ಇರುವ ದೇಶ ಯಾವುದಾದರೂ ಇದ್ದರೆ ಅದು ಭಾರತ ದೇಶ ಎಂದು ರಾಜದೇಶಿಕೇಂದ್ರ ಶಿವಾಚಾರ್ಯರಾದ ಉಜ್ಜಯಿನಿಯ ಜಗದ್ಗುರುಗಳು ಮಾತನಾಡುತ್ತಿದ್ದರು. ಝಳಕಿ ಗ್ರಾಮದಲ್ಲಿ ಶ್ರೀಮದ್ ಸಧರ್ಮ ಸಿಂಹಾಸನಾಧೀಶ್ವರ ಶ್ರೀ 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 ಒಂದು ಸಾವಿರದ ಎಂಟು ಜಗದ್ಗುರು ಸಿದ್ಧಲಿಂಗ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದ ಮಹಾಸ್ವಾಮಿಗಳ ಉಜ್ಜಯಿನಿ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಈಶ್ವರಲಿಂಗ ಜ್ಞಾನ ದಾಸೋಹ ಮಂಟಪ ಉದ್ಘಾಟನೆ ಮತ್ತು ಪುರಾಣ ಮಹಾಮಂಗಲ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಭಾನುವಾರ ಬೆಳಗ್ಗೆ ಎಂಟು ಗಂಟೆಗೆ ಈಶ್ವರಲಿಂಗ ಗದ್ದುಗೆಗೆ ರುದ್ರಾಭಿಷೇಕ, ಒಂಬತ್ತು ಗಂಟೆಗೆ ಒಂದು ಸಾವಿರದ ಎಂಟು ಜಗದ್ಗುರುಗಳ ಭವ್ಯ ಮೆರವಣಿಗೆಯೊಂದಿಗೆ ಪುರಪ್ರವೇಶ, ಗ್ರಾಮದ ಮುಖ್ಯ ಬೀದಿಗಳಲ್ಲಿ ಸುಮಂಗಲೆಯರಿಂದ ಕುಂಭಮೇಳದೊಂದಿಗೆ ಭವ್ಯ ಮೆರವಣಿಗೆ, ನಂತರ ಹನ್ನೆರಡು ಗಂಟೆಗೆ ಧರ್ಮಸಭೆ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ನಾಗಠಾಣ ಶಾಸಕರಾದ ವಿಠಲ್ ಕಟಕದೊಂಡ ಮಾತನಾಡಿ, ಗೀ ಎಂಬ ಶಬ್ದದಿಂದ ಮುಕ್ತಾಯಗೊಳ್ಳುವ ಗ್ರಾಮಗಳು ಐತಿಹಾಸಿಕ ಹಾಗೂ ಹೆಸರುವಾಸಿಯಾಗಿವೆ. ಅದಲ್ಲದೆ ಧರ್ಮ ದಾನ ಮಾಡುವಲ್ಲಿ ಎತ್ತಿದ ಕೈ, ಅದರಲ್ಲಿ ನಂದರಗಿ ಗ್ರಾಮವು ಒಂದಾಗಿದೆ ಎಂದರು. ಈ ಸಂದರ್ಭದಲ್ಲಿ ವೇದಾಂತಾಚಾರ್ಯ ಮುರುಗೇಂದ್ರ ಮಹಾಸ್ವಾಮಿಗಳು, ಚಂದ್ರಶೇಖರ ಶಿವಾಚಾರ್ಯ, ಪಂಚಾಕ್ಷರಿ ಶಿವ ಶಿವಾಚಾರ್ಯ, ಮಹಾಂತೇಶ ಸ್ವಾಮಿಗಳು, ಇಂಡಿ ಶಾಸಕರು ಯಶವಂತರಾಯಗೌಡ ಪಾಟೀಲ್, ಎಂ ಆರ್ ಪಾಟೀಲ್, ಹನುಮಂತರಾಯಗೌಡ ಬಿರಾದಾರ್, ನಾಗಣ್ಣ ಉಮ್ಮರ್ಜಿ, ಸಿದ್ದರಾಮಪ್ಪ ಬಿದರಿ, ತಮ್ಮಾರಾಯ ಬಳ್ಳೊಳ್ಳಿ, ಹೇಮಾನಂದ ಬಿರಾದಾರ್, ಕಲ್ಲನಗೌಡ ಬಿರಾದಾರ್, ಸಂತೋಷ್ ಪಾಟೀಲ್, ಸಿದ್ದನಗೌಡ ಬಿರಾದಾರ್ ಹಾಗೂ ಈಶ್ವರಲಿಂಗ ಕಮಿಟಿಯ ಎಲ್ಲ ಸದಸ್ಯರು, ಸರ್ವ ಸಮಾಜದ ಸದಸ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಹಾಗಾದರೆ ವೀಕ್ಷಕರೇ, ನಂದರಗಿ ಗ್ರಾಮದಲ್ಲಿ ನಡೆದಿರುವ ಆ ಒಂದು ಮಹತ್ವಪೂರ್ಣವಾಗಿರ್ತಕ್ಕಂಥ ಸಂದರ್ಭವನ್ನು ನಾವು ನೀವೆಲ್ಲರೂ ಕೂಡಿ ನೋಡಿಕೊಂಡು ಬರೋಣ ಬನ್ನಿ. ಹಾಗಾದರೆ.
ಶ್ರೀ ಈಶ್ವರಲಿಂಗ ಜ್ಞಾನದಾಸೋಹ ಮಂಟಪದ ಉದ್ಘಾಟನಾ ಸಮಾರಂಭದ ನಿಮಿತ್ತವಾಗಿ ಉಜ್ಜಯಿನಿ ಜಗದ್ಗುರು ಮಹಾಸನ್ನಿಧಿಯವರನ್ನ ಸಾರೋಟು ಉತ್ಸವದ ಮುಖಾಂತರವಾಗಿ ಬರಮಾಡಿಕೊಂಡು ಅತ್ಯಂತ ಅದ್ದೂರಿಯಾದ ಮೆರವಣಿಗೆಯ ಭಕ್ತಿಯ ಶ್ರದ್ಧೆಯನ್ನ ಅರ್ಪಣೆ ಮಾಡೋದ್ರ ಮುಖಾಂತರವಾಗಿ ಈಗ ನಡೆದುಕೊಂಡು ಬಂದಿರುವಂತಹ ಧರ್ಮ ಸಮಾರಂಭದ ಸಮ್ಮುಖವನ್ನು ವಹಿಸಿರುವ ಆಲಮೇಲ ಸಂಸ್ಥಾನ ಹಿರೇಮಠದ, ಮಾಳಕೋಟೆ ಬೃಹನ್ ಮಠದ, ಚಡಚಣ ವಿರಕ್ತ ಮಠದ, ಯಂಕಂಚ ಹಿರೇಮಠದ, ಮುಖೇಡ ಸಂಸ್ಥಾನ ಮಠದ ದೇವಣಿಯ ಜಿಗಜೇವಣಿಯ.
ಅಂದ್ರೆ ಏನಪ್ಪಾ ಅಂದ್ರೆ ಹೊಳೆಸಂಕ ಪ್ಯಾಕೇಜ್ ಪ್ಯಾಕೇಜ್ ಬಗ್ಗೆ, ನೀರಾವರಿ ಬಗ್ಗೆ ನಾನು ಅಸೆಂಬ್ಲಿ ಒಳಗೆ ವಿಧಾನಸಭೆಯಲ್ಲಿ ಮಾತನಾಡಿದ್ದೆ. ಅದಕ್ಕೆ ತಕ್ಷಣ ನೀವು ಪ್ರಕ್ರಿಯೆ ಕೊಟ್ಟು ಸರ್ಕಾರ ಇವತ್ತು ಎಚ್ಚರಾಗಿ ಇಲ್ಲ ಹೊಳೆಸಂಕ ಪ್ಯಾಕೇಜ್ ಸಹಿತ ಮಾಡ್ತೀವಿ ನಾವು, ಏನೇನು ಮಾಡ್ಬೇಕು ಹೇಳ್ರಿ ಅಂತ ಬಂದು ಹೇಳಿ ನಿಂತಿದ್ರಲ್ಲಿ ಕ್ರಾಸಿಗೆ ನಿಂತಿದ್ರು. ನಿಮ್ಮ ಕ್ರಾಸಿಗೆ ನಾನು ಸ್ವಲ್ಪ ಅರ್ಜೆಂಟ್ ಹೋಗುದಾದ್ರಿ ಅಲ್ಲಿ ಎಲ್ಲ ನಮ್ಮ ಗುರುಗಳು ಬಂದಾರ ಅಂತ ಹೇಳಿದ್ದೆ. ಆದರೂ ಅವ್ರು ಬಂದು ಒಂದು ಹದಿನೈದು ಇಪ್ಪತ್ತು ನಿಮಿಷ ತಡ ಆಗ್ಯದ. ಬಂಧುಗಳೇ, ಈ ಭಾಗಕ್ಕೆ ಬರಬೇಕಾದಂತ ನೀರಾವರಿ ಯೋಜನೆಗಳಲ್ಲಿ ಒಂದು ಹನಿಯನ್ನ ಬಿಡದೆ ಪ್ರಾಮಾಣಿಕವಾಗಿ ಈ ಭಾಗದ ರೈತರ ಉಚಿತವಾಗಿಯೂ ಮಾಡ್ತೀನಿ ಅನ್ನುವಂತ ಮಾತನ್ನ ತಮ್ಮಲ್ಲಿ ಹೇಳ್ತಾ, ಬಹುಶಃ ನಮಗೇನ್ ಅನಿಸ್ತೈತಪ್ಪ ಅಂದ್ರೆ ಇವತ್ತು ನಮ್ಮ ನಾವು ರೈತಾಪಿ ಜನರಲ್ಲಿ ಇದ್ದವರೆಲ್ಲರೂ ರೈತರಿಗೆ ನೀರು ಬಹಳ.
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಬನ್ನಿ ಬುದ್ಧಿ. ನಮೋ ಪ್ರಭದೇ ನಮಸ್ತೆಸ್ತು ಲಂಬೋದರಾಯ ಏಕದಂತಾಯ ವಿಘ್ನನಾಶಿನೇ ಶ್ರೀ ಶಿವಸುತಾಯ ಶ್ರೀವರದಮೂರ್ತಯೇ ನಮೋ ನಮಃ.
ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ಶಿವಾಯ ನಮಃ.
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 ಶಿವಾಯ ನಮಃ. ನಮಃ.
ಶಿವಾಯ ನಮಃ.
ಶಿವಾಯ ನಮಃ.
ಪ್ರತಿಯೊಬ್ಬರಲ್ಲಿ ವಿನಂತಿಯ.
ಶಿವಾಯ ನಮಃ.
ಶ್ರೀ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಶ್ರೀ ಮಲ್ಲಿಕಾರ್ಜುನ ಮಹಾರಾಜ್ ಕಿ, ಜಗದ್ಗುರು ಸಿದ್ಧಲಿಂಗ ಶಿವಾಚಾರ್ಯ ಮಹಾರಾಜ್ ಕಿ.